Lohri ಹಬ್ಬ. ಲೋಹ್ರಿ ಮುಖ್ಯವಾಗಿ ಪಂಜಾಬಿನ ಜನರು ಆಚರಿಸುವ ಸುಗ್ಗಿಯ ಹಬ್ಬವಾಗಿದೆ. ಇದನ್ನು ಸಾಮಾನ್ಯವಾಗಿ ಚಳಿಗಾಲದ ಅಯನ ಸಂಕ್ರಾಂತಿಯ ದಿನದಂದು ಆಚರಿಸಲಾಗುತ್ತದೆ. ಲೋಹ್ರಿಯನ್ನು ಯಾವಾಗ ಆಚರಿಸಲಾಗುತ್ತದೆ? ಹಿಂದೂ ಕ್ಯಾಲೆಂಡರ್ ಪ್ರಕಾರ ಜನವರಿ 13ರಂದು, ಅಂದರೆ ಮಕರ ಸಂಕ್ರಾಂತಿಯ ಹಿಂದಿನ ದಿನದಲ್ಲಿ ಆಚರಿಸಲಾಗುತ್ತದೆ. ಈ ಹಬ್ಬವು ಹಿಂದೂ ಮಾಘ ಮಾಸದಲ್ಲಿ ಪ್ರಾರಂಭವಾಗಲಿದೆ ಮತ್ತು ವರ್ಷದ ಅತ್ಯಂತ ಶೀತ ತಿಂಗಳ ಅಂತ್ಯವಾಗಲಿದೆ ಎಂದು ಸೂಚಿಸುತ್ತದೆ. ಅದಕ್ಕೆ ಲೋಹ್ರಿ ಹಬ್ಬವನ್ನು ಮಾಗಿ ಹಬ್ಬ ಎಂದು ಕರೆಯುತ್ತಾರೆ. ಜನರು ಲೋಹ್ರಿಯನ್ನು ಹೇಗೆ ಆಚರಿಸುತ್ತಾರೆ? ಲೋಹ್ರಿ ಹಬ್ಬದ ಸಮಯದಲ್ಲಿ ಭಾರತದ ಉತ್ತರ ಭಾಗದಲ್ಲಿ ದಟ್ಟವಾದ ಮಂಜಿನ ಜೊತೆಗೆ ತಂಪಾದ ವಾತಾವರಣವಿರುತ್ತದೆ. ಇನ್ನು ಜನರು ಈ ಹಬ್ಬವನ್ನು ಸಂಭ್ರಮ ಮತ್ತು ವೈಭವದಿಂದ ಆಚರಿಸುತ್ತಾರೆ. ಅವರು ಸಂಗೀತ, ನೃತ್ಯ ಮತ್ತು ಗಾಳಿಪಟ ಹಾರಿಸುವ ಚಟುವಟಿಕೆಗಳೊಂದಿಗೆ ಈ ಹಬ್ಬವನ್ನು ಆನಂದಿಸುತ್ತಾರೆ. ಲೋಹ್ರಿ ವಾಸ್ತವವಾಗಿ ಬೆಂಕಿಯ ಹಬ್ಬವಾಗಿದೆ. ಅಲ್ಲಿ ಜನರು ಘನೀಕರಿಸುವ ವಾತಾವರಣದಲ್ಲಿ ಕುಟುಂಬ ಮತ್ತು ಸ್ನೇಹಿತರೊಂದಿಗೆ ಹಾಡುಗಳು ಮತ್ತು ನೃತ್ಯಗಳೊಂದಿಗೆ ಆನಂದಿಸುತ್ತಾರೆ. ಭಗವಾನ್ ಅಗ್ನಿ ಅವರ ಆಶೀರ್ವಾದಕ್ಕಾಗಿ, ಅವರ ಗೌರವಾರ್ಥವಾಗಿ ಈ ಬೆಂಕಿಯನ್ನು ವಾಸ್ತವವಾಗಿ ಮಾಡಲಾಗುತ್ತದೆ. ಮಕ್ಕಳು ಲೋಹ್ರಿ ಹಬ್ಬವನ್ನು ಲೋಹ್ರಿ ಲೂಟ್ ಗಾಗಿ ಮನೆಯಿಂದ ಮನೆಗೆ ಹಣದ ರೂಪದಲ್ಲಿ ಅಥವಾ ಎಳ್ಳು, ಕಡಲೆಕಾಯಿ ಬೀಜಗಳು, ರೆವ್ರಿ ಮುಂತಾದ ಕೆಲವು ಬಾಯಲ್ಲಿ ನೀರೂರಿಸುವ ಆಹಾರ ಪದಾರ್ಥಗಳ ರೂಪದಲ್ಲಿ ಆಚರಿಸುತ್ತಾರೆ. ಈ ದಿನದಂದು ಹಿಂದೂಗಳು ತಮ್ಮ ಪಾಪಗಳನ್ನು ತೊಡೆದುಹಾಕಲು ಸಹಾಯ ಮಾಡುವ ಗಂಗಾ ನೀರಿನಿಂದ ಸ್ನಾನ ಮಾಡುತ್ತಾರೆ. ಅನೇಕ ಜನರು ದಾನವನ್ನು ಮಾಡುತ್ತಾರೆ, ಏಕೆಂದರೆ ಅವರೆಲ್ಲರೂ ಅದನ್ನು ಮಂಗಳಕರವೆಂದು ನಂಬುತ್ತಾರೆ. ಪ್ರತಿಯೊಬ್ಬರೂ ತಮ್ಮ ಭೋಜನವನ್ನು ಮಕ್ಕಿ ಡಿ ರೋಟಿ ಮತ್ತು ಸರ್ಸನ್ ದಸಾಗ್ ಎಂಬ ಜನಪ್ರಿಯ ಭಕ್ಷ್ಯದೊಂದಿಗೆ ಆನಂದಿಸುತ್ತಾರೆ. ಲೋಹ್ರಿಯ ಹಿಂದಿನ ಕತೆ. ಲೋಹ್ರಿ ಹಬ್ಬದ ಆಚರಣೆಯ ಹಿಂದೆ ಒಂದು ಕತೆಯಿದೆ. ಭಗವದ್ಗೀತೆಯ ಪ್ರಕಾರ ಈ ದಿನ ಶ್ರೀಕೃಷ್ಣನು ತನ್ನ ನೈಜ ಅವತಾರದಲ್ಲಿ ತನ್ನನ್ನು ತಾನು ಬಹಿರಂಗಪಡಿಸಿಕೊಂಡನು. ಅನೇಕ ಜನರು ಲೋಹ್ರಿ ಹಬ್ಬವನ್ನು ತಮಿಳುನಾಡಿನಲ್ಲಿ ಪೊಂಗಲ್, ಆಂಧ್ರಪ್ರದೇಶದಲ್ಲಿ ಭೋಗಿ, ಬಿಹಾರ, ಕರ್ನಾಟಕದಲ್ಲಿ ಮಕರ ಸಂಕ್ರಾಂತಿ ಮತ್ತು ಅಸ್ಸಾಂನಲ್ಲಿ ಬಿಹು ಎಂದು ಆಚರಿಸುತ್ತಾರೆ.